ಇನ್ನು ಬಿಜೆಪಿಯಲ್ಲಿ ಎರಡನೇ ಲಿಸ್ಟ್ ಘೋಷಣೆಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಈಗ ಆಲ್ರೆಡಿ ಮೊದಲ ಲಿಸ್ಟ್ ಬಿಜೆಪಿ ಪ್ರಕಟ ಮಾಡಿದೆ. ನೂರ ತೊಂಬತ್ತ ಐದು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗಿನ ಮೊದಲ ಲಿಸ್ಟ್. ಅದರಲ್ಲಿ ಕೆಲ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಈಗ ಗೊಂದಲ ಉಂಟಾಗಿದೆ. ಕೆಲವರು ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಯಾವ್ಯಾವ ಲಿಸ್ಟ್ನಲ್ಲಿ ಹೆಸರು ಪ್ರಕಟಗೊಂಡಿತ್ತು ಅಂತ ಮಂದಿಯು ಕೂಡ. ಎರಡನೇ ಲಿಸ್ಟ್ಗೆ ಸಂಬಂಧಪಟ್ಟಂಗೆ ಇವತ್ತು ಫೈನಲೈಸ್ ಆಗುತ್ತೆ. ಸಭೆಯಲ್ಲಿ ಆ ಸಭೆಯಲ್ಲಿ ಸಂಸದೀಯ ಮಂಡಳಿಯ ಸದಸ್ಯ ಕೂಡ ಆಗಿರುವಂತಹ ಬಿ ಎಸ್ ಯಡಿಯೂರಪ್ಪನವರು ಭಾಗಿಯಾಗಬಹುದು. ಕರ್ನಾಟಕ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಮಾಡುವ ಬಗ್ಗೆ ಚರ್ಚೆ ಆಗುತ್ತೆ. ಇಪ್ಪತ್ತೆಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನ ಈಗ ಆಲ್ರೆಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ಗೆ ಕಮಿಟಿಗೆ ಕಳಿಸಲಾಗಿದೆ, ಅದರ ಬಿಜೆಪಿಯ ಕೇಂದ್ರ ಚುನಾವಣಾ ಸಮಿತಿಗೆ. ಪ್ರತಿ ಕ್ಷೇತ್ರಕ್ಕೆ ಮೂರರಿಂದ ಐದು ಹೆಸರುಗಳನ್ನ ಚುನಾವಣಾ ಸಮಿತಿ ಕಳಿಸಿದೆ. ಎರಡನೇ ಪಟ್ಟಿಯಲ್ಲಿ ರಾಜ್ಯದ ಅಭ್ಯರ್ಥಿಗಳ ಹೆಸರು ಪ್ರಕಟ ಆಗ್ಬೋದಾ ಅಂತ ಚಾನ್ಸಸ್ ಇದೆ. ಈ ಪಟ್ಟಿ ಇವತ್ತು ಫೈನಲೈಸ್ ಆದ್ರೂ ಮಾರ್ಚ್ ಹತ್ತು ಅಥವಾ ಹದಿಮೂರನೇ ತಾರೀಕಿನಂದು ಪಟ್ಟಿ ಪ್ರಕಟ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ.